ಫಿಲಮ್ ಚೆನ್ನಾಗಿದೆ ಸರ್. ಒಂದು ಸ್ವಲ್ಪ ಲವ್ ಸ್ಟೋರಿ ನೋಡಕ್ಕೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಆಗಿದೆ ಫಿಲಮ್.
ಹಾ. ಓಕೆ
ಈಗಲಿದ್ದಕ್ಕೂ ಆಗ್ಲಿದ್ದಕ್ಕೂ ಒಂದು ಸ್ವಲ್ಪ ಡಿಪೆಂಡ್ ಆಗಿದೆ ಸರ್.
ಓಕೆ, ಫ್ಯಾಮಿಲಿ ಕೂತ್ ನೋಡ್ಬೋದಾ?
ಫ್ಯಾಮಿಲಿ ಫಿಲಮ್ ಸರ್, ನೋಡ್ಬೋದು.
ಕನ್ನಡ ಚಿತ್ರರಂಗದಲ್ಲಿ ಇಂಥ ಅದ್ಭುತವಾದ ಮೂವಿ ಬರಬೇಕು ಅಂದ್ರೆ ಇದು ಮೂವಿ ನೋಡೋರು ಹೇಳ್ತಾರೆ ಪ್ರೇಕ್ಷಕರಿಗೆ ತುಂಬಾ ಅದ್ಭುತ ಚೆನ್ನಾಗಿದೆ, ನಟನೆ ಚೆನ್ನಾಗಿದೆ, ರಾಣವ್ರ ಆಕ್ಟಿವಿಟಿ ಚೆನ್ನಾಗಿದೆ, ಒಳ್ಳೆ
ಫುಲ್ಲು ಗೂಸ್ಬಂಪ್ಸ್ ಕೂಡ ಅಂತ ಮೂವಿ.
ಓಕೆ, ಏನ್ ಇಷ್ಟ ಆಯ್ತು? ಸರ್ ಹೇಗಿದೆ ಮೂವಿ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಸ್ಟೋರಿ ಹೇಗಿದೆ?
ಸ್ಟೋರಿ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಸರ್ ಹೇಗಿದೆ ಮೂವಿ? ಸೂಪರ್. ಕತೆ ಎಲ್ಲ ಇಷ್ಟ ಆಯ್ತಾ? ಓಕೆ ಸರ್ ಹೇಗಿದೆ ಮೂವಿ? ಚೆನ್ನಾಗಿದ್ಯಾ? ಸ್ಟೋರಿ ಎಲ್ಲ ಹೇಗಿದೆ? ಫ್ಯಾಮಿಲಿ ಕೂತ್ ನೋಡ್ಬೋದಾ?
ಸ್ಟೋರಿ ಮೂವಿ. ಆ ಮೂವಿ ಚೆನ್ನಾಗೈತೆ, ಪೊಲೀಸ್ ಪಾರ್ಟಿ ಚೆನ್ನಾಗೈತೆ, ಬಟ್ ಅವ್ರ ಆರ್ಡರ್ ನಡ್ಕೊಂಡ್ರ ರೀತಿಗೆ ಸರಿ ಇಲ್ಲ.
ಹೌದಾ? ಓಕೆ ಸರ್, ಏನ್ ಇಷ್ಟ ಆಯ್ತು ಮೂವಿಲಿ?
ಕನ್ನಡ ಚಿತ್ರರಂಗದಲ್ಲಿ ಇಂಥ ಅದ್ಭುತವಾದ ಮೂವಿ ಬರಬೇಕು ಅಂದ್ರೆ ಇದು ಮೂವಿ ನೋಡೋರು ಹೇಳ್ತಾರೆ ಪ್ರೇಕ್ಷಕರಿಗೆ ತುಂಬಾ ಅದ್ಭುತ ಚೆನ್ನಾಗಿದೆ, ನಟನೆ ಚೆನ್ನಾಗಿದೆ, ರಾಣವ್ರ ಆಕ್ಟಿವಿಟಿ ಚೆನ್ನಾಗಿದೆ, ಒಳ್ಳೆ ಕನ್ನಡ ಚಿತ್ರರಂಗ ಇಷ್ಟು ವರ್ಷಗಳ ಹಿಂದೆ ಇದೊಂದು ಮೂವಿ ಬಂದ್ರೆ, ಆದ್ರೆ ನಮ್ ಡಿ ಬಾಸ್ ಒಬ್ಬ ಇರಲ್ಲ, ಅದಕ್ಕೋಸ್ಕರ ಮೂವಿ ಇನ್ನೂ ಚೆನ್ನಾಗಿದೆ.
ಓಕೆ ಸರ್ ಹೇಗಿದೆ ಮೂವಿ?
ಕನ್ನಡದ ಹುಡುಗ ತಮಿಳ್ನಾಡು ಹುಡುಗಿ ಚೆನ್ನಾಗಿದೆ ಲವ್ ಸ್ಟೋರಿ.
ಓಕೆ, ಫ್ಯಾಮಿಲಿ ಎಲ್ಲ ಕೂತ್ ನೋಡ್ಕೊಂಡು ನೋಡ್ಬೋದಾ?
ಹೌದು ಸರ್.
ಸರ್ ಮೂವಿ ಹೇಗಿದೆ? ಇಷ್ಟ ಆಯ್ತಾ? ಓಕೆ ಸರ್ ಮೂವಿ ಹೇಗಿದೆ?
ಫಿಲಮ್ ಚೆನ್ನಾಗಿದೆ ಸರ್. ಒಂದು ಸ್ವಲ್ಪ ಲವ್ ಸ್ಟೋರಿ ನೋಡಕ್ಕೆ ಒಂದು ಸ್ವಲ್ಪ ಇಂಟ್ರೆಸ್ಟ್ ಆಗಿದೆ ಫಿಲಮ್.
ಹಾ.
ಈಗಲಿದ್ದಕ್ಕೂ ಆಗ್ಲಿದ್ದಕ್ಕೂ ಒಂದು ಸ್ವಲ್ಪ ಡಿಪೆಂಡ್ ಆಗಿದೆ ಸರ್.
ಓಕೆ, ಫ್ಯಾಮಿಲಿ ಕೂತ್ ನೋಡ್ಬೋದಾ?
ಫ್ಯಾಮಿಲಿ ಫಿಲಮ್ ಸರ್, ನೋಡ್ಬೋದು. ಪಿಕ್ಚರ್ ಸಖತ್ತಾಗಿ.
ಓಕೆ ಸರ್ ಮೂವಿ
ಸಖತ್ತಾಗಿದೆ, ಫುಲ್ಲು ಗೂಸ್ಬಂಪ್ಸ್ ಕೂಡ ಅಂತ ಮೂವಿ. ಕನ್ನಡ
ಓಕೆ, ಏನ್ ಇಷ್ಟ ಆಯ್ತು ಮೂವಿಲಿ?
Full suspense suspense full thriller ಆಗಿ ತೆಗ್ದಿದ್ದಾರೆ. ಒಳ್ಳೆ ಮೂವಿ ಕನ್ನಡದಲ್ಲಿ.
ಫ್ಯಾಮಿಲಿ ಕೂತ್ ನೋಡ್ಬೋದಾ?
ಫ್ಯಾಮಿಲಿ ಕೂತ್ ನೋಡೋ ಅಂತ.
ಓಕೆ ಬ್ರೋ ಹೇಗಿದೆ ಮೂವಿ? ಚೆನ್ನಾಗಿದ್ಯಾ?
ಬೆಂಕಿದೆ ಬ್ರೋ.
ಪರವಾಗಿಲ್ಲ, ಇಂಟರ್ವಲ್ ಮೇಲೆ ಸ್ವಲ್ಪ ಚೆನ್ನಾಗಿ ತೆಗಿಬೋದಾಗಿತ್ತು.
ಹೌದಾ? ಏನ್ ಇಷ್ಟ ಆಯ್ತು ಸರ್ ಮೂವಿಲಿ? ಏನ್ ಇಷ್ಟ ಆಯ್ತು?
Love story super. Hero actor acting ಪರವಾಗಿಲ್ಲ, ಇನ್ನು ಸ್ವಲ್ಪ ಇಂಪ್ರೆಸ್ ತೆಗಿಬೋದಾಗಿತ್ತು ಅಂತ ನಮ್ಮ ಭಾವನೆ.
ಓಕೆ, thank you sir. ಚೆನ್ನಾಗಿದೆ movie?
Super.
Okay, thank you sir. ಹೇಗಿದೆ ಮೂವಿ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಹೇಗಿದೆ ಮೂವಿ? ಚೆನ್ನಾಗಿದೆ madam. Thank you madam. Sir ಹೇಗಿದೆ ಮೂವಿ? ಓಕೆ ಸರ್ ಹೇಗಿದೆ ಮೂವಿ? ಏನ್ ಇಷ್ಟ ಆಯ್ತು ಸರ್?
ಸರ್ ಇದು ಕಡಲ್ ಪ್ರೀತಿಸ್ತಾರಲ್ಲ, ಲಾಸ್ಟ್ ಕೈ ಕಾಲು ತುಂಬಾ ಇಷ್ಟ ಆಯ್ತು.
ಓಕೆ ಸರ್ ಮೂವಿ ಹೇಗಿದೆ?
Super super.
Sir ಹೇಗಿದೆ ಮೂವಿ? ಏನ್ ಇಷ್ಟ ಆಯ್ತು ಮೂವಿಲಿ? ಓಕೆ ಬ್ರೋ ಹೇಗಿದೆ ಮೂವಿ? ಚೆನ್ನಾಗಿದ್ಯಾ? ಸರ್ ಹೇಗಿದೆ ಮೂವಿ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್ ಮೂವಿಲಿ?
ಮೂವಿನಲ್ಲಿ ಅವನು ಪ್ರೀತಿಗೋಸ್ಕರ ಕೊನೆ ತನಕ ಓಡಾಡಿದ್ನಲ್ಲ.
ಓಕೆ, ನೀವು ಫ್ಯಾಮಿಲಿ ಬಂದಿರೋದಾ? Okay, thank you sir.